ಓಂ ಭಗವತೆ ವಿಷ್ಣುಮಾಯೇ ನಮೋ ನಮಃ. Namma Nambike YouTube Kannada ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ daiva sankalpa ಕಾರ್ಯಕ್ರಮಕ್ಕೆ ನಾನು ನಿಮ್ಮ brahmashri sai krishnan ಮಾಡುವ ನಮಸ್ಕಾರಗಳು. ಇಂದಿನ ಸಂಚಿಕೆಯಲ್ಲಿ ಬಹಳ ಉಪಯುಕ್ತವಾಗಿರ್ತಕ್ಕಂಥದ್ದು ಬರ್ತಕ್ಕಂಥದ್ದು ಭಾದ್ರಪದ ಮಾಸ ಶುಕ್ಲಪಕ್ಷ ಚೌತಿ ಎಂದು ವಿಶೇಷವಾಗಿ ಗೌರಿ ಗಣೇಶ ಹಬ್ಬ ಇರ್ತಕ್ಕಂಥದ್ದು. ನಿಮಗೆಲ್ಲರೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನೋಡಿ, ಆ ದಿನದಂದು ಈ 4 ತಪ್ಪುಗಳನ್ನು ಮಾಡಬಾರದು. ಯಾಕಂದ್ರೆ ಸಾಕ್ಷಾತ್ತಾಗಿ ಸೋಮವಾರವಾಗಿರುವುದರಿಂದ ವಿಶೇಷವಾಗಿ ಆ ದಿನದಂದು ಈಶ್ವರನು ಕೂಡ ಧರೆಗೆ ಬರ್ತಕ್ಕಂಥದ್ದಾಗಿರುವಂಥದ್ದು. ಈ ಕಡೆ ಈಶ್ವರ, ಈ ಕಡೆ ಪಾರ್ವತಿ, ಈ ಕಡೆ ಗಣಪತಿ ಆ ದಿನದಂದು ಇರುವುದರಿಂದ ನೀವು ಈ 3-4 ತಪ್ಪುಗಳನ್ನು ಮಾಡಬಾರದು. ಮತ್ತು ಈ 3 ಸಣ್ಣ ಸುಲಭ ವಿಧಾನಗಳನ್ನು ಮಾಡಿ ಸಾಕಷ್ಟು ನಿಮ್ಮ ಶ್ರೇಯಸ್ಸು, ಆರೋಗ್ಯ ಎಲ್ಲವೂ ಸಿರಿ ಸಂಪತ್ತನ್ನು ನಿಮ್ಮದಾಗುತ್ತೆ. ಆ 4 ತಪ್ಪುಗಳನ್ನು ಯಾವುದಂತ ಹೇಳಿದ್ರೆ, ವಿಶಿಷ್ಟವಾಗಿ ಗಣಪತಿಗೆ ತುಳಸಿಯನ್ನು ಇಟ್ಟು ಆರಾಧನೆಯನ್ನು ಮಾಡಬಾರದು. ಯಾಕಂದ್ರೆ ಸನಾತನ ಧರ್ಮದಲ್ಲಿ ವಿಶೇಷವಾಗಿ ತುಳಸಿ ದೇವಿಯು ಏನು ಮಾಡ್ತಾಳಂದ್ರೆ, ಗಣಪತಿಯನ್ನು ಏಕಾಂತದಲ್ಲಿರುವಂಥ ಸಂದರ್ಭದಲ್ಲಿ ಅವನ ದೇಹವನ್ನು ನೋಡಿ ಆಕರ್ಷಣೆಗೆ ಒಳಗಾಗ್ತಾಳೆ. ಯಾಕಂದ್ರೆ ಆಕೆಗೆ ಗೊತ್ತು ಗಣಪತಿ ಅಪ್ಪಟ ಬ್ರಹ್ಮಚಾರಿ ಅಂತ. ಆದ್ರೂ ಕೂಡ ಗೊತ್ತಿದ್ರು ಕೂಡ ಅವನನ್ನ ವಿವಾಹ ಆಗಬೇಕನ್ನೋ ಆಸೆಯನ್ನು ಹುಟ್ಕೊಳ್ಳುತ್ತೆ. ಹುಟ್ಟುಕೊಂಡ ನಂತರ ಗಣಪತಿಯನ್ನು ಮುಂದೆ ಹೇಳೇ ಬಿಡ್ತಾಳೆ. ಬಿಟ್ಟ ನಂತರ ಗಣಪತಿ ಕೋಪಗೊಂಡು ಆಕೆಗೆ ಶಾಪವನ್ನು ಕೊಟ್ಟು ಬಿಡ್ತಾನೆ. ಶಾಪವನ್ನು ಕೊಟ್ಟಿದ್ದು ಎಂತ, ರಾಕ್ಷಸರೊಡನೆ ವಿವಾಹ ಆಗು ನೀನು ಅಂತ ಹೇಳಿ ರಾಕ್ಷಸರೊಡನೆ ವಿವಾಹ ಆಗಿಬಿಡ್ತಾಳೆ. ಆದ ನಂತರ ಸಾಕಷ್ಟು ದುಃಖ, ನೋವು, ಸಂಕಷ್ಟಗಳನ್ನ, ವ್ಯಾಧಿಗಳನ್ನ ಅನುಭವಿಸಿ ಮತ್ತೆ ಗಣಪತಿ ಹತ್ರ ಬಂದು ನಾನು ಮಾಡಿದ್ದು ತಪ್ಪಾಯ್ತು ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾಳೆ. ಪ್ರಾರ್ಥನೆ ಮಾಡಿಕೊಂಡ ನಂತರ ನನ್ನನ್ನು ಈ ಒಂದು ಶಾಪದಿಂದ ವಿಮೋಚನೆ ಮಾಡು ಅಂತ ಹೇಳಿ ಸಂಕಲ್ಪ ಮಾಡ್ಕೊಳ್ತಾಳೆ. ಆಗ ಗಣಪತಿಯು ತನ್ನ ಶಾಪವನ್ನು ವಿಮೋಚನೆಗಾಗಿ ವಿಶೇಷವಾಗಿ ಭೂಲೋಕಕ್ಕೆ ಹೋಗು, ತುಳಸಿ ಗಿಡವಾಗಿ ನಿಲ್ಲಿಸು, ನಿಲ್ಲಿಸಿದ ನಂತರ ನಿನ್ನ ಶಾಪವನ್ನು ವಿಮೋಚನೆ ಆಗುತ್ತೆ, ಯಾಕಂದ್ರೆ ವಿಷ್ಣು ದೇವರನ್ನ ಆರಾಧನೆಯನ್ನು ಮಾಡು ಅಂತ ಹೇಳಿ ಆಕೆಯನ್ನ ಭೂಲೋಕಕ್ಕೆ ಕಳಿಸಿಕೊಟ್ಟಿದ್ದಾನೆ. ಹಾಗೆ ಪ್ರಥಮ ಅಧಿಪತಿ ಪೂಜೆಗೆ ಭೂಲೋಕದಲ್ಲಿ ಪ್ರಥಮ ಅಧಿಪತಿ, ದೇವಾನುದೇವತೆಗಳಿಗೆ ಅಧಿಪತಿ ಪ್ರಥಮ ಸ್ಥಾನವನ್ನು ಇರೋದ್ರಿಂದ ಗಣಪತಿಗೆ ತುಳಸಿ ಇಟ್ಟು ಪೂಜೆ ಮಾಡಬಾರದು ಅಂತ ಹೇಳಿ ಭೂಲೋಕಕ್ಕೆ ತುಳಸಿ ದೇವಿಯನ್ನ ಕಳಿಸಿಕೊಡ್ತಾರೆ. ಆದ ಕಾರಣ ಆ ದಿನದಂದು ನೀವು ಈ ಒಂದು ತುಳಸಿಯನ್ನು ಇಟ್ಟು ಆರಾಧನೆ ಮಾಡಲೇಬಾರದು. ಎರಡನೇದು, ಋತುಮತಿ ಆದಂತಹ ಹೆಣ್ಣು ಮಕ್ಕಳು ಗಣಪತಿಯನ್ನು ಆರಾಧನೆಯನ್ನ ಮಾಡಲೇಬಾರದು. ಯಾಕಂದ್ರೆ ಅಪ್ಪಟ ಬ್ರಹ್ಮಚಾರಿಯಾಗಿರುವಂತಹ ಗಣಪತಿಯು ಆ ದಿನದಂದು ನೀವು ಯಾವುದೇ ಕಾರಣಕ್ಕೂ ಋತುಮತಿ ಆದಂಥವರು ಪೂಜೆಗಳನ್ನ ಮಾಡಲೇಬಾರದು. ನಂತರ ಮೂರನೇದು, ಮದ್ಯ ಸೇವನೆ, ಮಾಂಸ ಇತ್ಯಾದಿಗಳನ್ನೆಲ್ಲವೂ ಸೇವಿಸಿ ಗಣಪತಿನ ಆರಾಧಿಸಲೇಬಾರದು. ಯಾಕಂದ್ರೆ ಕಷ್ಟ ಕಾರ್ಪಣ್ಯಗೆ ಈಡಾಗ್ತೀರಾ, ದುಃಖ ದಾರಿದ್ರ್ಯಗಳಿಗೆ ಈಡಾಗ್ತೀರಾ. ಆದ ಕಾರಣ ನೀವು ಆ ದಿನದಂದು ಈ ಥರ ಎಲ್ಲ ಮಾಡಲಿಕ್ಕೆ ಹೋಗಬೇಡಿ. ನಂತರ ನಾಲ್ಕನೇದು, ಆ ದಿನದಂದು ಚಂದ್ರನನ್ನು ನೋಡಕ್ ಹೋಗಬಾರದು. ಯಾಕಂದ್ರೆ ಆ ದಿನದಂದು ಚಂದ್ರವನ್ನು ನೋಡಿದ್ರೆ ಆಯುಷ್ಯ ಕಮ್ಮಿ ಆಗುತ್ತೆ, ಆರೋಗ್ಯದಲ್ಲಿ ತೊಂದರೆಗಳು ಸ್ಟಾರ್ಟ್ ಆಗುತ್ತೆ. ನಂತರ ಯಾವುದೇ ಒಂದು ಕೆಲಸ ಕಾರ್ಯ ವ್ಯವಹಾರದಲ್ಲೆಲ್ಲವೂ ತೊಂದರೆಗಳಾಗುತ್ತೆ. ಆದ ಕಾರಣ ಆ ದಿನದಂದು ಚಂದ್ರನನ್ನು ನೋಡಲೇಬಾರದು. ಯಾಕಂದರೆ ವಿಶೇಷವಾಗಿ ಗಣಪತಿ ದೇವಲೋಕದಿಂದ ಚೌತಿಯ ದಿನ ಭೂಲೋಕಕ್ಕೆ ಇಳಿಯುತ್ತಾನೆ. ಇಳಿದು ಭಕ್ತರು ಮಾಡಿದಂತಹ ಏನೇ ಒಂದು ಮುಷ್ಟನ್ನ ಭೋಜನಗಳನ್ನು ಸವಿದು ಆತನಿಗೆ ಅತಿಯಾದ ಪ್ರಿಯವಾದಂಥದ್ದು ಕಡುಬು, ಪಂಚಕಜ್ಜಾಯ, ಮೋದಕ ಇಂಥದ್ದೆಲ್ಲ ಸೇವನೆಗಳನ್ನೆಲ್ಲವೂ ನಿತ್ಯ ಮನೆಯಲ್ಲಿ ಎಲ್ಲರ ಮನೆಯಲ್ಲಿ ಸೇವನೆಯನ್ನು ಮಾಡಿ ಹಾಗೆ ದೇವಲೋಕಕ್ಕೆ ಹೋಗಿ ಬಹಳ ಖುಷಿಯಿಂದ ಶಿವ ಪಾರ್ವತಿಯ ಮುಂದೆ ಖುಷಿ ಖುಷಿಯಿಂದ ನನ್ನ ಭಕ್ತರು ಇಂದಿನ ದಿನ ನನಗೆ ಬಹಳ ಸಂತುಷ್ಟನನ್ನ ಮಾಡಿಸಿದ್ದಾರೆ, ಬಹಳ ನನ್ನ ವಿಜೃಂಭ ವೈಭವಣೆಯಿಂದ ವೈಭವೀಕರಣದಿಂದ ನನ್ನನ್ನು ಬೆಳೆಸಿದ್ದಾರೆ, ಬೆಳೆಸಿ ನನ್ನನ್ನು ಸಂತುಷ್ಟನ ಮಾಡಿ ಕಳಿಸಿಕೊಟ್ಟಿದ್ದಾರೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಶಿವನ ಕಾಲಿಗೆ ಪಾರ್ವತಿ ಕಾಲಿಗೆ ನಮಸ್ಕಾರ ಮಾಡುವಂಥ ಸಂದರ್ಭದಲ್ಲಿ ಕಾಲು ಜಾರಿ, ಯಾಕಂದ್ರೆ ತಾನು ತಿಂದಂಥದ್ದು ಎಲ್ಲವೂ ಕೂಡ ಹೊಟ್ಟೆಯಲ್ಲಿದ್ದ ಕಾರಣ ಕಾಲು ಜಾರಿ ಬಿದ್ದ ತಕ್ಷಣನೇ ಹೊಟ್ಟೆ ಹೊಡೆದು ಹೋಗುತ್ತೆ. ಹೊಡೆದೋದ ತಕ್ಷಣನೇ ಚಂದ್ರ ಅಪಹಾಸ್ಯ ಆಗಿ ನಕ್ಕು ಬಿಡುತ್ತಾರೆ. ಎಲ್ಲಿದ್ದಿದ್ದೋ ಗೊತ್ತಿಲ್ಲ ಗಣಪತಿಗೆ ಕೋಪ ಅಂತಕ್ಕಂಥದ್ದು ಬಂದು ಬಿಡ್ತದೆ. ಕೋಪ ಅಂತಕ್ಕಂಥದ್ದು ಬಂದಿದ ತಕ್ಷಣನೇ ಚಂದ್ರನಿಗೆ ಶಾಪ ಕೊಟ್ಟು ಬಿಡ್ತಾನೆ. ಏನಂತ, ಇವತ್ತಿನ ದಿನ ನನ್ನ ಭಕ್ತರೇ ನನಗೆ ಸಂತುಷ್ಟವಾಗಿ ಮಾಡಿ ಕಳಿಸಿದ್ದಾರೆ, ಆದರೆ ನನ್ನ ಭಕ್ತರು ಇವತ್ತಿನ ದಿನ ನಿನ್ನನ್ನು ನೋಡಬಾರದು. ಆದ ಕಾರಣ ನೋಡಿದರೆ ಅವರು ಕಷ್ಟ ಕಾರ್ಪಣ್ಯಗಳಿಗೆಲ್ಲ ಈಡಾಗ್ತಾರೆ, ದುಃಖ ದಾರಿದ್ರ್ಯಗಳಿಗೆಲ್ಲ ಈಡಾಗ್ತಾರೆ, ಸಾಕಷ್ಟು ಕಷ್ಟಗಳನ್ನು ಅನುಭವಿಸ್ತಾರೆ ಎಂದು ಚಂದ್ರನಿಗೆ ಶಾಪ ಕೊಟ್ಟು ಬಿಡ್ತಾನೆ. ಆದ ಕಾರಣ ನೀವು ಅವತ್ತೊಂದಿನ ದಿನ ಚಂದ್ರನನ್ನು ನೋಡಲೇಬಾರದು. ಆಯ್ತೆ, ಸಣ್ಣ ಈ ಮೂರು ವಿಧಾನವನ್ನು ಮಾಡಬೇಕಾಗುತ್ತೆ. ಯಾವುದು ಆ ದಿನನಿತ್ಯ? ಯಾಕಂದ್ರೆ ಗಣಪತಿಯನ್ನ ನೀವು ಆರಾಧನೆಯನ್ನ ಮಾಡ್ತೀರಾ, ನಿತ್ಯ ಗಣಪತಿಗೆ ಏನೇನು ಬೇಕು ಎಲ್ಲವೂ ನಿತ್ಯ ನಿಯಮದಲ್ಲಿ ಇಟ್ಟು ಪಂಚಕಜ್ಜಾಯ, ಕಡುಬು, ನೈವೇದ್ಯಗಳನ್ನೆಲ್ಲವೂ ಇಟ್ಟು ಆರಾಧನೆಯನ್ನ ಮಾಡ್ತೀರಾ. ಅದ್ರ ಜೊತೆಗೆ ಇದು ಒಂದು ಸಣ್ಣ ಸರಳ ವಿಧಾನವನ್ನು ಮಾಡಿಡಿ. ಯಾಕಂದ್ರೆ ಕುಟುಂಬಸ್ಥರು, ಹಿರಿಕರಿಗೆ, ಗಂಡನಿಗೆ, ಹೆಂಡತಿಗೆ, ಮಕ್ಕಳಿಗೆ, ಗಂಡು ಮಕ್ಕಳಿಗೆ ಏನೇ ಒಂದು ದುಷ್ಟ ಕಟ್ಟ ಕಾಡಾಟಗಳು ಏನೇ ಇದ್ರೂ ಕೂಡ ತೊಂದರೆಗಳು. ಯಾಕಂದ್ರೆ ನೋಡಿ, ಇವತ್ತು ಮನೆ ಯಜಮಾನನಿಗೆ ಸಾಕಷ್ಟು ತೊಂದರೆಗಳಿರುತ್ತೆ. ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು, ಆರೋಗ್ಯದಲ್ಲಿ ತೊಂದರೆಗಳಾಗ್ಬೋದು, ಮನೆತನದಲ್ಲಿ ಕಿರಿಕಿರಿ ಆಗ್ಬೋದು, ಪ್ರತಿಯೊಂದು ವಿಭಾಗದಲ್ಲಿ ಬಾಧೆಗಳನ್ನು ಅನುಭವಿಸ್ತಾ ಇರ್ತಾರೆ. ಆ ಧರ್ಮದವರಿಗೆ ಆ ದಿನದಂದು ವಿಶೇಷವಾಗಿರ್ತಕ್ಕಂಥದ್ದು, ವಿಶೇಷವಾಗಿ 108 ಗರಿಕೆಯನ್ನು ತೆಗೆದುಕೊಳ್ಳಿ. ತೆಗೆದುಕೊಂಡು ತಮ್ಮ ಬಲಗೈನಿಂದ ಇಟ್ಟುಕೊಂಡು 108 ಬಾರಿ ಪ್ರಾರ್ಥನೆಯನ್ನು ಮಾಡಿ ಓಂ ಗಣಪತಿಯಾಯ ನಮಃ, ಓಂ ಗಣಪತಿಯಾಯ ನಮಃ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಗಣಪತಿಯ ಪಾದದ ಹತ್ರ ಇಟ್ಟು ಬಿಡಿ. ಯಾಕಂದ್ರೆ ನಿಮ್ಮ ಸಂಕಷ್ಟ, ದುರಿತ, ವ್ಯಾಧಿಗಳೆಲ್ಲವೂ ಕೂಡ ದೂರವಾಗಿ ನಶ್ವರವಾಗಿ ಹೋಗುತ್ತೆ. ನಂತರ ಹೆಣ್ಣು ಮಕ್ಕಳು, ಯಾಕಂದ್ರೆ ಆರೋಗ್ಯದಲ್ಲಿ ತೊಂದರೆಗಳನ್ನ ಅನುಭವಿಸ್ತಾ ಇದ್ದೀರಾ, ನಾನಾ ತರಹದ ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀರಾ, ಮಕ್ಕಳು ಹೇಳಿದ ಮಾತು ಕೇಳುವುದಿಲ್ಲ. ಆದ ಕಾರಣ ನೀವೇನ್ ಮಾಡಿ ಅಂತ ಹೇಳಿದ್ರೆ, ವಿಶಿಷ್ಟವಾಗಿ ಆ ದಿನ ಚೌತಿಯ ದಿನದಂದು ಗಣಪತಿ ಆರಾಧನೆ ಮಾಡುವಂತ ಸಂದರ್ಭದಲ್ಲಿ ವೀಳ್ಯದೆಲೆಯನ್ನು ತೆಗೆದುಕೊಳ್ಳಿ. ಯಾಕಂದ್ರೆ ಗಣಪತಿಗೆ ವೀಳ್ಯದೆಲೆ ಅಂದ್ರೆ ಬಹಳ ಪ್ರಿಯವಾಗಿರುವಂಥದ್ದು. ಆದ ಕಾರಣ ವೀಳ್ಯದೆಲೆಯ ಮೇಲೆ ಓಂ ಗಣಪತಿಯ ನಮಃ ಅಂತ ಹೇಳಿ 108 ವೀಳ್ಯದೆಲೆಯನ್ನು ತೆಗೆದುಕೊಂಡು ಅದನ್ನು ಹಾರ ರೂಪದಲ್ಲಿ ಮಾಡಿ ಗಣಪತಿಯನ್ನ ಅದನ್ನು ಅಲಂಕಾರ ಮಾಡಿ ಹಾಕಿ. ಇದು ಮಾಡೋದ್ರಿಂದ ನಿಮ್ಮಲ್ಲಿರ್ತಕ್ಕಂಥ ದುಃಖ, ದಾರಿದ್ರ್ಯ, ನುರಿತ ವ್ಯಾಧಿಗಳೆಲ್ಲವೂ ದೂರ ಆಗಿ ಸಂತುಷ್ಟನಾಗುವುದರಿಂದ ಸಕಲ ಎಲ್ಲ ರೀತಿಯಲ್ಲೂ ಸಕಲ ಸಂಕಲ್ಪಗಳು ನಿಮ್ಗಾಗುತ್ತೆ. ಹಾಗೆ ಗಂಡು ಮಕ್ಕಳು ಮಾತು ಕೇಳುತ್ತಿಲ್ಲವೇ, ಆದ ಕಾರಣ ಮಕ್ಕಳಿನಲ್ಲಿ ವಿದ್ಯಾಭ್ಯಾಸದಲ್ಲಿ ತೊಂದರೆಗಳಾಗಿರ್ಬೋದು, ಆದರೆ ಅವರಲ್ಲಿ ಕೆಲಸದಲ್ಲಿ ತೊಂದರೆಗಳಾಗಿರ್ಬೋದು, ವಿವಾಹದಲ್ಲಿ ತೊಂದರೆಗಳಾಗಿರ್ಬೋದು, ಎಂಥದೇ ತೊಂದರೆಗಳಾದ್ರೂ ಕೂಡ ಆ ದಿನದಂದು ವಿಶಿಷ್ಟವಾಗಿ. ಮತ್ತು ಹೆಣ್ಣು ಮಕ್ಕಳಲ್ಲಿ ಹಾಗೆ ವಿವಾಹಗಳಾಗದೇ ಇರಬಹುದು, ನಂತರ ಅವರ ಸಂತಾನದಲ್ಲಿ ತೊಂದರೆಗಳಾಗಿರ್ಬೋದು, ವಿವಾಹ ಆಗಿ ಹೋದ ನಂತರನೂ ಕೂಡ ಗಂಡ ಹೆಂಡತಿಯಲ್ಲಿ ಕಿರಿಕಿರಿ, ನಿತ್ಯ ಜಗಳಗಳಾಗಿರ್ಬೋದು. ಈ ರೀತಿ ಇರುವುದರಿಂದ ನೀವು ನಿತ್ಯ, ಯಾಕಂದ್ರೆ ನೋಡಿ, ತಿಂಗಳಿಗೊಮ್ಮೆ ಸಂಕಷ್ಟ ಚತುರ್ಥಿ ದಿನ ಅನ್ನೋದು ಬರುತ್ತೆ. ಬರೋದ್ರಿಂದ ಆ ದಿನದಂದು ನೀವು ಉಪವಾಸವಾಗಿದ್ದು ವಿಶಿಷ್ಟವಾಗಿ ಬಿಳಿ ವಸ್ತ್ರ, ಗಂಡು ಮಕ್ಕಳು ಬಿಳಿ ವಸ್ತ್ರ ಪಂಚಶಲ್ಲೆಯನ್ನು ಧರಿಸ್ಕೋಬೇಕು, ಬಹಳ ಪ್ರಿಯವಾಗಿರುವಂಥದ್ದು. ಹಾಗೆ ಹೆಣ್ಣು ಮಕ್ಕಳು ಹಸಿರು ಸೀರೆ, ಇಲ್ಲವಾದರೆ ಕೆಂಪು ಸೀರೆ, ಇಲ್ಲವಾದರೆ ಅರಿಶಿಣಕ್ಕೆ ಬಣ್ಣದ ಹೋಲುವಂಥದ್ದು ಸೀರೆಯನ್ನು ತೆಗೆದುಕೊಂಡು ಆ ದಿನದಂದು ನೀವು ಗಣಪತಿಗೆ ವಿಶಿಷ್ಟವಾಗಿ ತುಂಬ ಅತಿಯಾದ ಪ್ರಿಯವಾಗಿರುವಂಥದ್ದು ಬಿಳಿ ಎಕ್ಕದ ಹೂವು, ಅದನ್ನು ತೆಗೆದುಕೊಂಡು ಹಾರ ರೂಪದಲ್ಲಿ ಮಾಡಿ 108 ಹೂವನ್ನು ತೆಗೆದುಕೊಂಡು ಹಾರವನ್ನು ಮಾಡಿ ಗಣಪತಿಗೆ ನಿಮ್ಮ ಕೈಯಿಂದ ಸಂಕಲ್ಪಗಳನ್ನು ಮಾಡಿಕೊಳ್ಳಿ. ಏನೇ ಕಷ್ಟ ಕಾರ್ಪಣ್ಯಗಳು, ಏನೇ ದುಃಖ ದಾರಿದ್ರ್ಯಗಳು, ಏನೇ ನಿವಾರಣೆಗಳಿದ್ರೂ ಕೂಡ ಸಂತೃಪ್ತವಾಗಿ ಮನಸ್ಸಿನ ಪೂರ್ವಕವಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಗಣಪತಿಗೆ ಹಾರವಾಗಿ ಹಾಕುವುದರಿಂದ ನಿಮ್ಮ ಸಕಲ ಸಂಕಷ್ಟ ದಾರಿದ್ರ್ಯಗಳೆಲ್ಲವೂ ನಿವಾರಣೆವಾಗಿ ಹೋಗುತ್ತೆ. ಈ ನಿತ್ಯವೂ ನೀವು ಗಣಪತಿಯ ಆವತ್ತಿನ ದಿನ ಆರಾಧನೆಯನ್ನು ಮಾಡಿ ಸಾಕಷ್ಟು ಸಾಂಪ್ರದಾಯಿಕವಾಗಿ ಸಾಕಷ್ಟು ಬೆಳವಣಿಗೆ, ಏಳಿಗೆ, ಅಭಿವೃದ್ಧಿಗಳೆಲ್ಲವೂ ಕಾಣ್ತೀರಿ. ಸಂತುಷ್ಟನಾಗಿ ಗಣಪತಿ ಬೇಡಿದ ವರಗಳನ್ನೆಲ್ಲವೂ ನಿಮಗೆ ನೀಡುತ್ತಾನೆ. ಆದ ಕಾರಣ ಆ ದಿನದಂದು ಈ ಸಣ್ಣ ಸುಲಭ ಪರಿಹಾರವನ್ನು ಮಾಡಿಕೊಳ್ಳಿ. ಹಾಗೆ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಇನ್ನೂ 10 ಹಲವು ಜನರಿಗೆ ಶೇರ್ ಮಾಡಿ. Namma Nambike YouTube Kannada ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಕಠಿಣ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ನಮ್ಮ ಅಥರ್ವಣ ವೇದದ ಭಗವತಿ ಭದ್ರಕಾಳಿ ಅಮ್ಮನವರ ಪೂಜಾ ಬಲಿಷ್ಠ ವಿಧಿವಿಧಾನದಿಂದ ಪರಿಹಾರ ಮಾರ್ಗವಿದೆ. ಚಿಂತಿಸಬೇಡಿ. ನಮಸ್ಕಾರ.